ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಲಾಸ್ಟ್ ವ್ಲಾಗಲ್ಲಿ ನಾನು ಮನೆಯೆಲ್ಲ ಪಸೆ ಬಂದಿದೆ ಅಂತ ತೋರಿಸಿದ್ದೆ. ಸುಮಾರು ಜನ ನಮ್ಮಲ್ಲಿ ಸಹ ಈ ಥರ ಒಸರು ಬರ್ತದೆ ಅಂತ ಕಮೆಂಟ್ ಹಾಕಿದ್ರು. ಮಿನಿ ವ್ಲಾಗ್ ಅಂತ ನಾನೀಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ಅಂತ. ಡೈಲಿ ಸಂಜೆ 4 ಗಂಟೆಗೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೇನೆ, ಅದನ್ನು ನೋಡಬಹುದು. ಅದರಲ್ಲಿ ಸಹ ಹಾಕಿದ್ದೆ ಮನೆಯೊಳಗೆ ಶೀತ ಬಂದಾಗೆ ಹಾಗೆ ನೀರು ಬರ್ತದೆ ಅಂತ. ನಿನ್ನೆಲ್ಲ ಓಡಾಡಿದ್ದಲ್ಲ, ಇವತ್ತು ಯಾವ ಥರ ಆಗಿದ್ದಾನೆಲ್ಲ ತೋರಿಸ್ತಾನೆ. ಇಡೀ ಮನೆ ಒಕ್ಕಲಿಲ್ಲದ ಹಾಗೆ ಆಗಿದೆ ಆಯಿತಾ. ಒಂಥರ ನಡೆದ ಹೆಜ್ಜೆ ಎಲ್ಲ ಒಂಥರ ಕೆಸರು ಕೆಸರು ನಿಂತಾಗೆ. ಅದರ ಮೇಲೆ ವಾಪಸ್ ಸಣ್ಣಗೆ ಇವತ್ತು ವಾಪಸ್ ಶೀತ ಬರಲಿಕ್ಕೆ ಶುರುವಾಗಿದೆ. ವಾತಾವರಣ ಒಂಥರ ಮೋಡ ಬಿಸಿಲು ಅಂತ ಉಂಟು. ಹಾಗಾಗಿ ವಾಪಸ್ ನೋಡಿ ಇಲ್ಲೆಲ್ಲ ಕಾಣ್ತಾ ಇರ್ಬೋದು ನಿಮಗೆ, ವಾಪಸ್ ಒಂಥರ ಪಸೆ ಬರಲಿಕ್ಕೆ ಶುರುವಾಗಿದೆ ಆಯಿತಾ. ಈ ಥರ ಆದರೆ ಒಂದಷ್ಟು ದಿವಸ ಬೇಕು ಇದಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ, ಇದು ಸರಿಯಾಗಲಿಕ್ಕೆ ಎಲ್ಲ. ಆಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಇಲ್ಲಿ ಹಿಂದೆ ನಿಮಗೊಂದು ಚಿತ್ರ ಕಂಡಿರಬಹುದು. ಇದು ನನ್ನ ಮಗ ಸಣ್ಣದಿರಬೇಕಿದ್ರೆ ಆಗಿದ್ದ ಒಂದು ಫೋಟೋವನ್ನು ನೋಡಿಕೊಂಡು ನಾನು ಮಾಡಿದ ಸ್ಟೆನ್ಸಿಲ್ ಆರ್ಟ್ ಆಯಿತಾ. 2023ರಲ್ಲಿ ನೋಡಿ ಇಲ್ಲಿ ಉಂಟು. ಅವನ ಬರ್ಡೇಗೆ ನಾನು ಮಾಡಿದ್ದು, ಅವನ 2ನೇ ವರ್ಷದ ಬರ್ತ್ಡೇಗೆ. ಸಾಧಾರಣ ಅವನು 1 ವರ್ಷ 9 ತಿಂಗಳೆಲ್ಲ ಇರುವಾಗ ತೆಗೆದ ಫೋಟೋ ಅದು. ಅದನ್ನು ನಾನು ನೋಡಿಕೊಂಡು ಈ ಥರ ಸ್ಟೆನ್ಸಿಲ್ ಆರ್ಟ್ ಮಾಡಿದ್ದಾಯ್ತಾ. ಹೀಗಾಗಿದೆ. ಆಮೇಲೆ ಆಮೇಲೆ ಅಭ್ಯಾಸ ಬಿಟ್ಟೋಯ್ತು. ಸುಮಾರು ಸ್ಟೆನ್ಸಿಲ್ ಆರ್ಟ್ ಉಂಟು ನಾನು ಮಾಡಿದ್ದು. ಸ್ಟೆನ್ಸಿಲ್ ಆರ್ಟನ್ನು ನಾನು ಇವತ್ತು ತೋರಿಸ್ತೇನೆ ನಿಮಗೆ. ಮತ್ತು ನನ್ನ ಕೆಲಸ ಎಲ್ಲ ಆದ ನಂತರ ಬೇರೆ ಮತ್ತು ನಾನು ಮಾಡಿದ ಡ್ರಾಯಿಂಗೆಲ್ಲ ಕಲೆಕ್ಟ್ ಮಾಡಿಟ್ಟಿದ್ದೇನೆ. ಒಂದು ದಿವಸ ಅದನ್ನೇ ವ್ಲಾಗ್ ಮಾಡಿ ಹಾಕ್ತೇನೆ. ಇನ್ನು ಕಂಪ್ಲೀಟ್ ಈಗ ಪುಟ್ಟಕ್ಕೆ ಏಳೋ ಮುಂಚೆ ಒಮ್ಮೆ ಒರೆಸಿಕೊಳ್ಳೋದಾಯ್ತಾ. ಯಾಕಂತ ಹೇಳಿದರೆ ಅವಳು ಎದ್ದ ನಂತರ ಅವಳು ಓಡಾಡ್ತಾಳೆ, ಜಾರ್ತದೆ ಅಂತ ಹೇಳಿದರೆ ಅವಳು ಓಡಾಡೋದಿಲ್ಲ, ಬಟ್ ಅವಳ ಜೊತೆ ನಾನು ಸಹ ಕೂತ್ಕೊಳ್ಬೇಕಾಗ್ತದಲ್ಲ. ಹಾಗಾಗಿ ರಪ್ಪ ಅವಳು ಏಳುವ ಮುಂಚೆ ಒರೆಸ್ಲಿಕ್ಕೆ ಬಟ್ಟೆ ಹಿಡ್ಕೊಂಡು ಬಂದಿದ್ದೇನೆ ಆಯಿತಾ. ಆಮೇಲೆ ಬಟ್ಟೆ ಒಣಗಿದ್ದನ್ನು ತೆಗಿಬೇಕು. ಈಗಂತೂ ಬಟ್ಟೆ ಒಗೆದು ಹಾಕಿದ ಹೊತ್ತು ಮರು ದಿವಸ ಕೂಡ ಒಣಗುದಿಲ್ಲ, ಅದರ ಮರು ದಿವಸ ಒಣಗುದು. ಸ್ವಲ್ಪ ಈಗ ಬಿಸಿಲಿರುವ ಕಾರಣ ಇವತ್ತು ಒಣಗಲಿಕ್ಕೆ ಹಾಕಿದ್ದು ನಾಳೆ ಬೆಳಗ್ಗೆ ಅಂತೆಲ್ಲ ಸಿಗ್ತದೆ, ಹಾಗಾಗಿ ಪರವಾಗಿಲ್ಲ. ಮತ್ತು ಅಷ್ಟೇನು ದೊಡ್ಡ ಪ್ರಾಬ್ಲಮ್ ಆಗೋದಿಲ್ಲ. ನನ್ನ ಗಂಡನದ್ದು ಮಾತ್ರ 2 ಡೇಸ್ ಒನ್ಸ್ ಸಿಕ್ಕಿದರೆ ಸಾಕಾಗ್ತದೆ ಆಫೀಸಿಗೆ ಹಾಕಲಿಕ್ಕಿರುವ ಕಾರಣ. ಮಕ್ಕಳಿಗೆಲ್ಲ ಬೇಕಷ್ಟಿರುವ ಕಾರಣ ಏನು ದೊಡ್ಡ ಸಮಸ್ಯೆ ಆಗೋದಿಲ್ಲ. ಆದರೆ ಎಂತ ಅಂತ ಹೇಳಿದರೆ, ನಾವೆಲ್ಲ ಇರುವಾಗ ಉಂಟಲ್ಲ, ಸಣ್ಣದಿರ್ಬೇಕು ಲೆಕ್ಕದ ಬಟ್ಟೆ ಇದ್ದದ್ದಲ್ಲ, ಆಗೆಲ್ಲ ಕೂಡಲೇ ಅದನ್ನು ತೊಳೆದು ಒಣಗಿಸಿ, ಎಲ್ಲಿತ್ತು ವಾಷಿಂಗ್ ಮೆಷಿನ್, ಎಲ್ಲಿ ಸಹ ಇರಲಿಲ್ಲ, ನಮ್ಮ ಮನೆಯಲ್ಲೆಲ್ಲ ಇರಲಿಲ್ಲ. ಕೈಯಲ್ಲೇ ಹಿಂಡಿ ಒಣಗಿಸಿ ಅಮ್ಮ ಕೊಡ್ತಿದ್ರು. ಆಗ ಅದರ ಕಷ್ಟ ಗೊತ್ತಾಗ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಕೇಳಿದಾಗ ಪಕ್ಕದಲ್ಲಿ ಇರ್ತಿತ್ತು ಆ ಒಣಗಿದ ಬಟ್ಟೆಗಳೆಲ್ಲ. ಆದರೂ ನನಗೆ ನೆನಪುಂಟು, ಮನೆಯಲ್ಲಿ ರಾತ್ರಿ ಮಲಗುವಾಗ ಫ್ಯಾನ್ ಅಡಿಯಲ್ಲಿ ಉದ್ದ ಬಳ್ಳಿ ಕಟ್ಟಿದ್ರಲ್ಲೆಲ್ಲ ನಮ್ಮ ಬಟ್ಟೆಗಳೆಲ್ಲ ಬಾವುಟದ ಹಾಗೆ ಆರಿಸಿ ಒಣಗಿಸ್ತಿದ್ದದ್ದು. ಇರಲಿ, ಅದೊಂಥರ ಸುಂದರ ದಿನಗಳು. ಈಗ ನಾನು ಆ ಕೆಲಸವನ್ನು ಮಾಡುವಾಗ ನನಗೆ ಗೊತ್ತಾಗ್ತದೆ, ಪಾಪ ನನ್ನಮ್ಮ ಸುಮ್ಮನೆಲ್ಲ ರಾತ್ರಿ ಆದರೆ ಚಂಡಿ ಬಟ್ಟೆಗಳನ್ನೆಲ್ಲ ಎಲ್ಲಿ ಉಂಟಲ್ಲಿ ಎಂದೆಲ್ಲ ತಂದು ಚೇರಲ್ಲಿ ಹಾಕಿ ಬಳ್ಳಿಯಲ್ಲಿ ಹಾಕಿ ಒಣಗಿಸ್ತಿದ್ದದ್ದು. ಹಾಗೆ ನಾವು ಆ ಸ್ಟೇಜಿಗೆ ಬರುವಾಗಲೇ ನಮಗೆ ಅದರ ಆಳ ಅರಿವು ಎಲ್ಲ ಗೊತ್ತಾಗೋದು. ಒಂದು ಹಲ್ಲಿ ಓಡಿತು, ಹಾಗೆ ಆಚೆ ನೋಡಿತ್ತು. ಇದೇ ಹಲ್ಲಿ ನೋಡಿ, ರಪ್ಪ ಓಡಿದ ಹಾಗೆ ಆಯಿತು, ಎಂತ ಅಂತ ನೋಡಿತು. ನೋಡಿ ನೋಡಿ, ಇಡೀ ಮನೆ ಅವುಗಳದ್ದೇ ಪಿಟ್ಟೆಯ ರಾಶಿ. ಅವ್ರು ಮಳೆ ಬರ್ಲಿಕ್ಕೆ ಶುರುವಾಯಿತು. ಈ ಅಜ್ಜಿ ಯಾರು ಅಂತ ಸುಮಾರು ಜನ ಕಮೆಂಟ್ ಹಾಕಿದ್ರು. ಇವರು ನಮ್ಮ ಮನೆಗೆ ಇಲ್ಲಿ ಸಾಧಾರಣ 40-45 ವರ್ಷದಿಂದ ಕೆಲಸಕ್ಕೆ ಬರ್ತಿದ್ರು ಆಯ್ತಾ. ನಾನು ಕರೆಕ್ಟ್ ನೆಲ ಒರೆಸುವ ಟೈಮಿಗೆ ಅವರು ಬಂದರು. ಅವರಲ್ಲಿ ನಾನು ಹೇಳಿದಾಗ, ನೀವೆಲ್ಲ ಎಷ್ಟು ನೆಲ ಒರೆಸ್ಲಿಲ್ಲ ಈ ಮನೆಯದ್ದು ನೋಡಿ ಅಂತ ಹೇಳಿ, ಹೌದಪ್ಪ ಅಂತ ಹೇಳಿ ಅವರ ಹಳೆ ದಿನದ ಆ ಒಂದು ಸುಂದರ ನೆನಪುಗಳನ್ನೆಲ್ಲ ಮೆಲುಕು ಹಾಕಿದ್ರು. ಹಾಗೆ ಇವತ್ತು ನಮಗೆ ಏನಪ್ಪ ಅಂತ ಹೇಳಿದ್ರೆ, ಮೊನ್ನೆ ಲಕ್ಷ್ಮಣ ಫಲ ಅಂತ ಹೇಳಿದ್ದಲ್ಲ, ಆ ಲಕ್ಷ್ಮಣ ಫಲದ ಮೆಣಸ್ಕಾಯಿ ಇವತ್ತು ಒಬ್ರು ಹಾಕಿದ್ರು. ಲಕ್ಷ್ಮಣ ಫಲ ತರಕಾರಿ ಅಲ್ಲ ಹಣ್ಣು ಅಂತ. ಹೌದು, ಲಕ್ಷ್ಮಣ ಫಲ ಹಣ್ಣಾಯ್ತಾ, ತರಕಾರಿ ಅಲ್ಲ. ನಾನು ಅದನ್ನು ಮೆನ್ಷನ್ ಮಾಡಲಿಕ್ಕೆ ಮರ್ತು ಹೋಯ್ತು. ಆದರೆ ಏನಂತ ಹೇಳಿದ್ರೆ, ಅದು ಬೆಳೆಯುವ ಸಾರಿ ಹಣ್ಣಾಗುವ ಮುಂಚೆ ಕಾಯಿ ಕಾಯಿ ಇರ್ತದಲ್ಲ, ಅದರದ್ದು ಪದಾರ್ಥ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ. ನಮಗೆ ಇವತ್ತು ಮೆಣಸ್ಕಾಯಿ ಲಕ್ಷ್ಮಣ ಫಲದ್ದು ಮೊನ್ನೆ ಎರಡಿತ್ತಲ್ಲ, ಅದರಲ್ಲಿ ಒಂದು ಉಳಿದಿತ್ತು, ಅದರದ್ದು ಮೆಣಸ್ಕಾಯಿ ಇವತ್ತು. ಕರೆಕ್ಟ್ ಟೈಮಿಗೆ ನಾವು ಅಡಿಗೆ ಕೋಣೆಗೆ ಎತ್ತಿಕೊಂಡಿದ್ದೇವೆ ಆಯ್ತಾ. ಅಜ್ಜಿ ಮೆಣಸ್ಕಾಯಿಗೆ ಬೆಲ್ಲ ಹಾಕ್ತಾ ಇದ್ದಾರೆ, ಇವಳು ರೆಡಿ ಆ ಆ ಅಂತ ಹೇಳಿ ನೋಡಿ, ಒಳ್ಳೆ ಟೈಮಿಂಗ್ ನಮ್ಮದು. ಅಂದ ಹಾಗೆ ಆಗಲೇ ಹೇಳಿದಾಗೆ ಇವತ್ತು ಅಂಚದಕಾಯಿ ಅಂದರೆ ಲಕ್ಷ್ಮಣ ಫಲದ್ದು ಮೆಣಸ್ಕಾಯಿ ಆಯಿತಾ. ಮೆಣಸ್ಕಾಯಿಗೆ ನಾವು ಯಾವತ್ತು ಎಳ್ಳು, ಉದ್ದಿನ ಬೇಳೆ, ಕುಂಟೆ ಮೆಣಸು, ಇಂಗು ಇಷ್ಟೇ ಹಾಕೋದು. ಮತ್ತು ಬೇರೆ ಜೀರಿಗೆ, ಕೊತ್ತಂಬರಿ ಎಲ್ಲ ಮೆಣಸ್ಕಾಯಿಗೆ ಹಾಕಲಿಕ್ಕಿಲ್ಲ. ಈ ಕಡೆ ನೈವೇದ್ಯಕ್ಕೆ ನೀರು ಕುದೀತಾ ಉಂಟು, ಇನ್ನು ಅಕ್ಕಿ ಹಾಕಬೇಕಷ್ಟೆ. ಒಂದು ಪುನರ್ಪುಳಿ ಸಾರು ಮಾಡೋದಾಯ್ತಾ. ನಿಜವಾಗಿ ಮೆಣಸ್ಕಾಯಿ ಅಂತ ಹೇಳೋದು ಯಾವತ್ತೂ ದಪ್ಪ ಇರ್ತದೆ, ಇಷ್ಟು ನೀರಿರುವುದಿಲ್ಲ. ಆಮೇಲೆ ನಮ್ಮ ಮನೆಯಲ್ಲಿ ಹೇಗೆ ಅಂತ ಹೇಳಿದ್ರೆ, ಸ್ವಲ್ಪ ದಪ್ಪ ಇದ್ರೆಲ್ಲ ಊಟ ಮಾಡಲಿಕ್ಕೆ ಅಷ್ಟು ಖುಷಿ ಪಡೋದಿಲ್ಲ. ಹಾಗಾಗಿ ಸ್ವಲ್ಪ ನಾವು ಇದನ್ನು ತೆಳ್ಳಗೆ ಮಾಡಿಕೊಳ್ಳೋದು. ನಿಜವಾಗಿ ಮೆಣಸ್ಕಾಯಿ ದಪ್ಪವೇ ಇರೋದಾಯ್ತಾ.
ಮೆಣಸ್ಕಾಯಿ ಮಾತ್ರ ಸೂಪರ್ ಆಗಿದೆ.
ಮೆಣಸ್ಕಾಯಿ ಸೂಪರ್ ಆಗಿದೆ ಇವತ್ತು, ರುಚಿ ನೋಡಿ.
ಹೇಗಿರುತ್ತದೆ ತಿನ್ನದೇ ಗೊತ್ತಾದ್ದೆ.
ನಾನು ರುಚಿ ನೋಡಿದೆ ಅಲ್ಲ ಅತ್ತೆ, ಉಪ್ಪು ಬೆಲ್ಲ. ನೋಡಿ, ಪುನರ್ಪುಳಿ ನೀರು ಹಾಕಿದಾಗಲೇ ಎಷ್ಟು ಬಣ್ಣ ಬಿಟ್ಟಿತ್ತು ನೋಡಿ. ನಿಮಗೆ ಪೇಟೆಯಲ್ಲಿ ಎಂತಾದ್ರೂ ಒಂದು ಆರ್ಟಿಫಿಷಿಯಲ್ ಕಲರ್ ಈ ತರ ಬಣ್ಣ ಬಿಡುದನ್ನು ನೋಡಿರ್ಬೋದು. ಇದು ಒರಿಜಿನಲ್ ಪುನರ್ಪುಳಿ ಓಡು. ಯಾವುದು ಗೊತ್ತುಂಟಾ? ಆ ಪುನರ್ಪುಳಿ ಓಡು ನಾನು ಮತ್ತೆ ತಮ್ಮ ಕೊಯ್ದಿದ್ದೇವಲ್ಲ ಇಬ್ರು ಸೇರಿಕೊಂಡು ತಾಯಿ ಮನೆಯಿಂದ ತಂದದ್ದು ಆ ಪುನರ್ಪುಳಿ ಓಡಾಯ್ತಾ. ನೀರು ಹಾಕಿದಾಗಲೇ ರಪ್ಪ ಎಷ್ಟು ಬಣ್ಣ ಬಿಟ್ಟಿತ್ತು, ಇನ್ನು ಕುದಿಸುವಾಗ ಎಷ್ಟು ಬಣ್ಣ ಬಿಡ್ಬೋದು. ಕುದಿದಾದ ನಂತರ ತೋರಿಸ್ತೇನೆ. ಅಂತೂ ಮೆಣಸ್ಕಾಯಿ ನೋಡಿ, ಹಾಗೆ ಪುನರ್ಪುಳಿ ಸಾರು, ಯಪ್ಪ ಒಳ್ಳೆ ಬಿಸಿ ರೆಡಿ ಆಗಿದೆ. ನಾನು ಹೇಳಿಲ್ವಾ, ಕುದಿದಾಗ ಪುನರ್ಪುಳಿ ಒಳ್ಳೆ ಪರಿಮಳ ಬರಬಹುದು. ಪರಿಮಳ ನಿಮಗೆ ಗೊತ್ತಾಗೋದಿಲ್ಲ, ಸಾರಿ, ಬಣ್ಣ ಚಂದ ಬಣ್ಣ ಬಂದಿದೆ ನೋಡಿ. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಹಾಕದ ನ್ಯಾಚುರಲ್ ಪುನರ್ಪುಳಿ ಸಾರು ಘಮ ಘಮ ಅಂತ ಹೇಳ್ತಾ ಉಂಟಾಯ್ತಾ. ಇದಕ್ಕೆ ಬೆಳ್ಳುಳ್ಳಿ ಹಾಕಲಿಲ್ಲ ಅಲ್ಲ ಅತ್ತೆ? ಬೆಳ್ಳುಳ್ಳಿ ಹಾಕಿ ಕೂಡ ಒಗ್ಗರಣೆ ಹಾಕ್ತಾರೆ. ನಾವು ಒಂದು ಸ್ವಲ್ಪ ಬೆಳ್ಳುಳ್ಳಿ ಪ್ರಿಯರು, ಹಾಗೆ ಕೇಳಿದ್ದಷ್ಟೇ. ಹಾಗೆ ಇದು ಅಂಶದ ಕಾಯಿ, ಲಕ್ಷ್ಮಣ ಫಲದ ಮೆಣಸ್ಕಾಯಿ. ನನ್ನ ಬಾಯಲ್ಲಿ ನಿಮ್ಮ ಹತ್ರ ಹೇಳುವಾಗಲೇ ನೀರು ಬರ್ತಾ ಉಂಟು, ಯಾರಾದರೂ ನೆನೆಸಿರ್ಬೋದು ಇವಳೊಂದು ಕೊದಿ ಪ್ರಾಣಿ ಅಂತ. ಸ್ವಲ್ಪ ಹಾಗೆ ನಾನು ತಿನಿಸು ಪ್ರಿಯೆ, ಆದರೆ ತಿನ್ನೋದು ಜಾಸ್ತಿ ಅಲ್ಲ, ಲೆಕ್ಕ. ಞಮ್ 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 ಪುಟ್ಟಕ್ಕ ಕೂಡ ಇಲ್ಲಿ ಞಮ್ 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 ಹೇಳ್ತೆ. ಹೆಂಗಿತ್ತು ಮಗಳ? ಞಮ್. ಈಗೊಂದು ಟ್ರೆಂಡಿಂಗಲ್ಲಿ ಒಂದು ರೀಲ್ ಉಂಟಲ್ಲ, ನಿಲ್ಲು ನಿಲ್ಲು, ಮೊಬೈಲ್ ಫ್ಲ್ಯಾಶ್ ಲೈಟ್ ಆನ್ ಮಾಡಿ ಅದರಲ್ಲಿ ಈ ಗಾಜಿನ ಗ್ಲಾಸಲ್ಲಿ ನೀರು ಹಾಕಿ ಅದಕ್ಕೆ ಈ ಅರಶಿನ ಹುಡಿಯನ್ನು ಹಾಕಿ ಒಂದು ಅದು ಕೆಳಗೆ ಕಲರ್ ಡ್ರಾಪ್ ಆಗೋದು, ಆ ಟ್ರೆಂಡಿಂಗ್ ವೀಡಿಯೋನ ಮಾಡಲಿಕ್ಕೆ ಇವರೇನು ಇಬ್ಬರನ್ನು ಕೂರಿಸ್ಕೊಂಡಿದ್ದಾನೆ. ಇವಳೇನೋ ತಿನ್ನೋದು ಅವಳಿಗೆ ಕೊಡ್ತಾ ಇಲ್ಲ ಅಂತ ಹೇಳುವಾಗೆ ಮಾಡ್ತಿದ್ದಾಳೆ. ನಾನು ಆ ಶಾರ್ಟ್ಸನ್ನು ಶಾರ್ಟ್ಸ್ ಅಪ್ಲೋಡ್ ಮಾಡ್ತೇನೆ. ಇಲ್ಲಿ ಇವರ ಜೊತೆ ಕೂತೀಗ ಒಂದು ವಿಡಿಯೋ ಮಾಡ್ತಿದ್ದಾನೆ.
ಮಾಡು.
ಮಾಡುವ ಮಾಡುವ ಬಿಡು ಮಗಳ. ನಮ್ಮ ಮ್ಯಾಜಿಕ್ ಎಲ್ಲ ಆಯಿತು. ಪುಟ್ಟಕ್ಕ ಅದಕ್ಕೆ ಕೂತ್ಕೊಳ್ಳಿಲ್ಲ, ಅವಳಿಗೆ ಕತ್ತಲಾದಾಗ ಏನೋ ಭಯ ಆಯಿತು. ಮತ್ತು ಅದು ತಿನ್ನುವ ವಸ್ತು ಅಂತ ಅಂದ್ಕೊಂಡಿದ್ಲು, ಅವಳಿಗೆ ತಿನ್ಲಿಕ್ಕೆ ಕೊಡಲಿಲ್ಲ ಅಂತ ಹೇಳಿ ಅವಳಿಗೆ ಕೂಗ್ಲಿಕ್ಕೆಲ್ಲ ಬಂತು. ಇವನಿಗೆ ನಿನ್ನೆಯಿಂದ ದೋಣಿ ಮಾಡಿ ಕೊಡಬೇಕು, ದೋಣಿ ಮಾಡಿ ಕೊಡಬೇಕು ಅಂತ ಒಂದೇ ಸಮನೆ ಆಗ್ತಿತ್ತು. ನನಗೂ ದೋಣಿ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದರೆ ನೀವು ನಂಬ್ತೀರಾ?
ನಂಗೆ ಬೇಡ.
ನನಗೆ ಗೊತ್ತಿರಲಿಲ್ಲ ಆಯಿತಾ ದೋಣಿ ಮಾಡೋದು ಹೇಗೆ ಅಂತ. ನಾನು ಇವತ್ತು ಯೂಟ್ಯೂಬ್ ನೋಡಿಕೊಂಡು ಕೂತು ದೋಣಿ ಮಾಡಿದ್ದು, ದೋಣಿ ಮಾಡ್ಲಿಕ್ಕೆ ಕಲ್ತದ್ದು. ನೋಡಿ ಅಲ್ಲಿ ಈಗ ಅವನ ಕೈಯಲ್ಲಿ ಉಂಟು.
ಅಮ್ಮ, ಇದರಲ್ಲಿ ಕೂಬದಲ್ಲಿ.
ಅದರಲ್ಲೆಲ್ಲ ಕೂಬದಿಲ್ಲಿ ಒಳ ಒಳ ಆಯಿತಾ.
ಆ? ಜೀಜಿ ನೋಡುದಲ್ಲಿ.
ಇದು ಮಾಡುದಾಗ್ಬೋದಾ? ಅದರ ನಡುವೆ ಸಾವಿರ ಪ್ರಶ್ನೆ ಅವನದ್ದು ಈ ಥರವೇ.
ಜೀಜಿ ನೋಡುದಲ್ಲಿ.
ಅಬ್ಬಾ,
ಇಲ್ಲಿ ಜೀಜಿ ನೋಡುದಲ್ಲಿ.
ಇಲ್ಲೆಲ್ಲ ಕೂದು ಜೀಜಿ ನೋಡುದು ಹೆರ.
ಇವನ ಪ್ರಶ್ನೆಗೆ ಉತ್ತರ ಕೊಟ್ಟುಕೊಂಡು ಮಾಡುವಾಗಲೇ ಅರ್ಧ ಕುತ್ತಿಗೆಗೆ ಬರ್ತದೆ ಆಯಿತಾ. ಅಂತೂ ಯೂಟ್ಯೂಬ್ ನೋಡಿಕೊಂಡು ಒಂದು ದೋಣಿ ಮಾಡೋದನ್ನು ಕಲಿತೆ, ಬೇಷ್. ಅಂತೂ ಈಗಂತೂ ಏನಾದರೂ ಕಲಿಬೇಕು ಅಂತ ಹೇಳಿದರೆ ಅಲ್ಲಿ ಇಲ್ಲಿ ಓಡಬೇಕು ಅಂತ ಇಲ್ಲ, ಯೂಟ್ಯೂಬಿಗೆ ಚಕ್ ಅಂತ ಹಾಕಿದರೆ ಆಯ್ತು, ಎಂತ ಕಲಿಬೇಕು ಅದನ್ನು ಟೈಪ್ ಮಾಡಿ ಸುಲಭದಲ್ಲಿ ಅದು ಹೇಳಿಕೊಡ್ತದೆ. ತಂತ್ರಜ್ಞಾನ, ವಿಜ್ಞಾನ ಎಲ್ಲ ಕ್ಷೇತ್ರ ಎಷ್ಟು ಮುಂದುವರೆದಿದೆಲ್ಲ. ಅಂತೂ ನನಗೆ ದೋಣಿ ಮಾಡಲಿಕ್ಕೆ ಗೊತ್ತಿರಲಿಲ್ಲ. ಸಣ್ಣದಿರುವಾಗ ಸಹ ಅಷ್ಟೇ, ಬೇರೆಯವರು ಮಾಡಿದ್ದನ್ನು ಬಿಡ್ತಿದ್ದೆ ಬಿಟ್ಟರೆ ಸಣ್ಣದಿರುವಾಗಲೂ ನಾನು ದೋಣಿಯನ್ನು ಮಾಡಲಿಕ್ಕೆ ಕಲ್ತಿರಲಿಲ್ಲ ಆಯಿತಾ. ಬೇರೆಲ್ಲ ಎಂಥ ಸರ್ಕಸ್ಸು ಮಾಡ್ತಿದ್ದೆ, ದೋಣಿಯನ್ನು ಮಾಡಲಿಕ್ಕೆ ಬರ್ತಿರ್ಲಿಲ್ಲ. ಅಯ್ಯೋ ಸಹನ. ಪುನರ್ಪುಳಿ ಸಾರನ್ನು ಉಂಟಲ್ಲ, ಇದನ್ನು ಕುಡಿಲಿಕ್ಕೆ ಕೂಡ ಭಾರಿ ಫಸ್ಟ್ ಆಗ್ತದೆ. ಈ ಥರ ಕುಡಿಲಿಕ್ಕೂ ಒಳ್ಳೆಯದಾಗ್ತದೆ. ಅಥವಾ ಈ ಪುನರ್ಪುಳಿ ಸಾರಿಗೆ ಸ್ವಲ್ಪ ಮಜ್ಜಿಗೆ ಸೇರಿಸಿಕೊಂಡು ಕುಡಿಲಿಕ್ಕೂ ಭಾರಿ ಒಳ್ಳೆಯದಾಗ್ತದೆ. ಇವರಿಗಿಬ್ಬರಿಗೆ ಸಹ ಹೊಟ್ಟೆ ತುಂಬಿಸಿ ಹೊರಗೆ ಕಳಿಸಿದ್ರು ನಾವು ಊಟ ಮಾಡುವಾಗ ಬರುವುದು ತಪ್ಪುದಿಲ್ಲ ಆಯಿತಾ. ಬಂದರೆ ಏನು ಪ್ರಾಬ್ಲಮ್ ಇಲ್ಲ, ವಾಪಸ್ ಅವರಿಗೆ ಬೇಕಾಗ್ತದೆ, ಅದೇ ಸಮಸ್ಯೆ. ನಾನು ಕುಡ್ದದ್ದಕ್ಕೀಗ ಸಿಟ್ಟು. ಭಾರಿ ಸೂಪರ್ ಆಗ್ತದೆ ಆಯಿತಾ, ಒಳ್ಳೆ ಜೀರ್ಣಕಾರಿ ಈ ಪುನರ್ಪುಳಿ ಸಾರು ಎಲ್ಲ. ಮೊಸರು ಕೊಡುವ ಕೊಡುವ, ಇಬ್ಬರಿಗೂ ಮೊಸರೆಲ್ಲ ಕೊಡ್ತೆ. ಇದಕ್ಕೆ ಅವರಿಗೆ ಮಕ್ಕಳಿಗೆ ಫಸ್ಟ್ ಊಟ ಮಾಡಿಸೋದೆಂತಕ್ಕೆ, ನಾವು ಊಟ ಮಾಡುವಾಗ ಅವರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅಂತ. ಇವಳು ನೋವು ಲೈಕಿದ್ದಿದಾ? ಇದ ಮೊಸರು. ಫಸ್ಟಿಗೆ ಊಟ ಮಾಡಿಸಿದ ಮಕ್ಕಳನ್ನು ಇದೇ ಉದ್ದೇಶಕ್ಕೆ, ಅವರು ಸುಮ್ಮನೆ ಕೂತ್ಕೊಳ್ಳುದಿಲ್ಲ ಅಂತ ಹೇಳಿ. ಆದರೂ ಅವರಿಗೆ ಊಟ ಮಾಡಿಸಿದ್ರು ನಾವು ಊಟ ಮಾಡುವಾಗ ಅವ್ರು ನಮ್ಮನ್ನು ಬಿಡುವುದಿಲ್ಲ. ನಾನು ಇವರಿಗೆಲ್ಲ ಸೆಟ್ ಮಾಡಿ ಕೊಡುವಾಗ ನನ್ನ ಅತ್ತೆಗೆಲ್ಲ ಮುಕ್ಕಾಲು ವಾಸಿ ಊಟ ಮಾಡಿ ಆಯಿತು. ಕಾ ಇದ್ದಿದ್ದಲ್ಲಿ ಅದರ ಮುಗಿಸಿಗೋ ಮೊದಲ ಆಯ್ತಾ. ಹ್ಞೂ ಹ್ಞೂ ಸಂಜೆ ಕಾಫಿ ಹೊತ್ತಿಗೆ ಏನಾದರೂ ಆಗಬೇಕಾಗ್ತದೆ ಎಲ್ಲರ ಮನೇಲಿ ಸಹ. ಪುಟ್ಟತ್ತೆ ಇದ್ದಾರಲ್ಲ ಮಕ್ಕಳ, ಅಂದರೆ ನನ್ನ ಗಂಡನ ಎರಡನೇ ತಂಗಿ, ಅವಳು ಜೋಳ ಕೊಟ್ಟು ಕಳಿಸಿದ್ಲು ಆಯಿತಾ. ಎರಡು ತೆಗ್ದಾಗಿದೆ ನೋಡಿ ಇಲ್ಲಿ. ಇದನ್ನು ಉಪ್ಪು ಹಾಕಿ ಬೇಯಿಸುವ ಅಂತ ಹೊರಟಿದ್ದೇನೆ. ಎಂಥ ಸ್ಪೆಷಲ್ ಅಂತ ಕೇಳಿದರೆ, ಇದು ಸ್ವೀಟ್ ಕಾರ್ನ್ ಅಲ್ಲ, ಮೆಕ್ಕೆಜೋಳ ಆಯಿತಾ. ಈಗ ಮೆಕ್ಕೆಜೋಳ ಸಿಗುವುದೇ ಭಾರಿ ಅಪರೂಪ ನಮಗೆ. ಒಂದು 2 ತಿಂಗಳಿಗೊಮ್ಮೆ ಹಾಗೆಲ್ಲ ಸಿಗ್ತದೆ ಇದೀಗ ಮೆಕ್ಕೆಜೋಳ. ಅವರ ಮನೆಯಲ್ಲಿ ದನಕ್ಕೆ ಹಾಕಲಿಕ್ಕೆಲ್ಲ ತರ್ತಾರೆ, ಅದರಲ್ಲಿ ಈ ಜೋಳ ಸಿಗ್ತದೆ ಆಯಿತಾ.
ಹೌದು, ಹಾಗೆ ವಿಷಯ. ನಾನು ಸೊಮ್ಮೆ ಯೋಚನೆ ಮಾಡಿದ್ದು, ಹೌದಲ್ವಾ, ಹಾಗೆ ಅಲ್ವಾ ಅಂತ. ಆಗ ಈ ಥರ ಒಳ್ಳೆ ಬೆಳೆದಿದ್ದದ್ದು, ಸ್ವಲ್ಪ ಎಳತ್ತು ಬೆಳೆದಿದ್ದದ್ದು, ಆ ಥರದ್ದೆಲ್ಲ ಇದ್ದರೆ ಅವಳು ಮಕ್ಕಳಿಗೆ ತಿನ್ನಲಿಕ್ಕೆ, ಮಕ್ಕಳಿಗೆ ಜೊತೆ ನಮಗೂ ತಿನ್ನಲಿಕ್ಕೆ ಅಂತ ಕೊಟ್ಟು ಕಳಿಸ್ತಾಳೆ. ಸೊ ಅದನ್ನು ಈಗ ಬೇಯಿಸೋದು. ಭಾರ್ಗವನಿಗೂ ಜೋಳ ಅಂತ ಹೇಳಿದರೆ ಇಷ್ಟ. ಮತ್ತು ಈ ಜೋಳ ಉಂಟಲ್ಲ, ಸ್ವೀಟ್ ಕಾರ್ನಿನ ಹಾಗೆ ಸಿಹಿ ಸಿಹಿ ನೀರು ನೀರು ಅಲ್ಲ. ನನ್ನ ಮಗಳೆದ್ದು ಬಂದ್ಲು. ತಿನ್ಲಿಕ್ಕೆ ಸ್ವಲ್ಪ ಕಚ್ಚ ಕಚ್ಚ ಎಲ್ಲ ಜಗಿಲಿಕ್ಕೆಲ್ಲ ಸಿಗ್ತದೆ. ಹಾಗೆ ಸಿಕ್ಕಿದ್ರೆ ರುಚಿ ಆಗುದಾಯ್ತು ಜೋಳ. ಇದನ್ನ ಈಗ ಉಪ್ಪು ಹಾಕಿ ಬೇಯಿಸುದು. ನನ್ನ ಪುಟ್ಟಕ್ಕ ಎದ್ದುಕೊಂಡು ಬಂದ್ಲು. ಅವಳಿಗೆ ಏನಾದರೂ ಬೇಯಿಸ್ತಾರೆ ತಿನ್ಲಿಕ್ಕೆ ಹೊತ್ತಿಗೆ ಅಂತ ಗೊತ್ತು, ಬೇಯಿಸದ ಎಂಥದೋ ಮಾಡ್ತಾರೆ ಅಂತ ತಾ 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 ಅಂತ ಹೇಳ್ಕೊಂಡು ಬಂದ್ಲು. ಶುಭಿ ಬರುವಾಗಲೇ ಆಚೆ ಈಚೆ ನೋಡ್ತಾಳೆ, ಏನಾದ್ರೂ ಮಾಡಿಟ್ಟಿದ್ದಾರಾ ಅಂತ. ಇಟ್ಟ ಇದಿಲ್ಲಿ ಇದಿಲ್ಲಿ ಓ ಬೇಷಕ್ಕಷ್ಟೇ ಬೇಷಕ್ಕಷ್ಟೇ. ಅದೋ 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 ಆ ಹಸಿ ಹಸಿ ತಾ ಬೇಯಿಸಿಕೊತ್ತೆ, ತಾ ತಾ ಬೇಯಿಸಿಕೊತ್ತೆ. ಹಾಲೆಲ್ಲ ಕುಡಿಯುವ ನಾವು ಅಷ್ಟಪ್ಪ. ಇದು ಬೇಯ್ತಾ ಜೋಳ ಜೋಳ.
ನಮಗೆ.
ಆಮ್ ಞಮ್ ಞಮ್ ತಿನ್ನೋದೆಲ್ಲ ಗೊತ್ತಾಗ್ತದೆ ನಮಗೆ. ಞಮ್ ಞಮ್ ತಿನ್ನೋದಿಷ್ಟೇ. ಹಾಗೆಲ್ಲ ಮೆಲ್ಲ ಬಿಡಕ್ಕು. ಹಾಂ, ಅಷ್ಟೇ ಅಷ್ಟೇ. ಹಾಂ, ಅದು ಕಾಗದಲ್ಲ, ಇನ್ನೊಂದು ಜೊತೆಲಿ ಚಂಡಿ ಆಯ್ತು, ತಲೆ ಬಿಸಿ ಮಾಡ್ದ. ಆಗ ಮಾಡಿದ ದೋಣಿಯನ್ನು ಈಗ ಇಲ್ಲಿ ನೀರಲ್ಲಿ ಬಿಟ್ಟೆವು ನೋಡಿ. ಆ ತಾನೆ ದೋಣಿ ಗೋವಿಂದ. ಮಾಡುವನ್ನ ಬೇರೆ ಮಾಡುವ, ಬೇರೆ ಮಾಡುವ ಆತಾ. ಚೀ ಚೀ, ಕೆಸರು ಕೂರೇಡ ಕೂರೇಡ, ಏನಗ್ ಸಾಕಾಯ್ತು ಮಗನೇ ತಿಕ್ಕೆ. ದೋಣಿ ಒಂದು ಗಳಿಗೆಯಲ್ಲಿ ಬಿಟ್ಟು ಗೋವಿಂದ ಆಯ್ತಾಚೆ. ಇರಲಿ, ಈ ವ್ಲಾಗನ್ನು ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಆಯಿತಾ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಇನ್ನು ಇವರನ್ನ ಹಿಡ್ಕೊಂಡು ಡೊಂಬರಾಟ ಮಾಡ್ಲಿಕ್ಕೆ ಉಂಟಷ್ಟೇ ನನಗೆ. ಬೇಡ ಬೇಡ ಅಂತ ಹೇಳಿದ್ರು ಕೆಸರಿಗೆ ಬಂದಾಗಿದೆ. ಇರಲಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.